ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ, ಸೋಮವಾರ ದಿನ ಸ್ವಲ್ಪ ದೋಸೆಗೆಲ್ಲ ನೆನೆ ಹಾಕೋಣ ಅಂತ ಅಂದ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ಮಾಮೂಲಿ ಏನೇನು ಹಾಕಿದ್ದೀನಿ ಅಂತ ನೋಡೋದಲ್ಲ, ಸ್ವಲ್ಪ ಅವಲಕ್ಕಿ, ಸಾಬುದಾನ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಅಕ್ಕಿ ಇಷ್ಟನ್ನು ಹಾಕ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ತುಂಬ ಸಲ ತೋರಿಸಿದ್ದೀನಿ ದೋಸೆ ಹೇಗೆ ಮಾಡೋದು ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಸೊಸೈಟಿ ರೈಸ್ ಬಿಟ್ಟು ಬೇರೆ ರೈಸ್ ನಾನು ಹಾಕೋದಿಲ್ಲ. ಸೊಸೈಟಿ ರೈಸಲ್ಲಿ ತುಂಬ ರುಚಿಯಾಗಿ ಮೃದುವಾಗಿ ಬರುತ್ತೆ. ಪ್ರಯತ್ನ ಮಾಡಿ ನೋಡಿ. ರೇಷನ್ ಅಂಗಡಿಗಳಲ್ಲೆಲ್ಲ ಕೊಡ್ತಾರಲ್ಲ, ನ್ಯಾಯ ಬೆಲೆ ಅಂಗಡಿಗಳಲ್ಲಿ, ಆ ಅಂಗಡಿನಲ್ಲಿ ತರ್ತಕ್ಕಂಥ ರೈಸು ಇದು. ದೋಸೆಗೆ, ರೊಟ್ಟಿಗೆ, ಇಡ್ಲಿಗೆ ಕಂಪಲ್ಸರಿಯಾಗಿ ಇದು ಬೇಕೇ ಬೇಕು ನಮ್ಮ ಮನೆಗೆ. ನೀವೆಲ್ಲ ಹೇಗೆ ಬಳಸ್ತೀರೋ ನಂಗೆ ಗೊತ್ತಿಲ್ಲ, ಖಂಡಿತ ಕಮೆಂಟ್ ಮಾಡಿ. ಬೇರೆ ಥರ ಏನಾರು ರೈಸ್ ಬಳಸೋ ಹಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನೋಡೋಣ, ಟ್ರೈ ಮಾಡ್ತೀನಿ. ಎಷ್ಟೋ ಸಲ ಗದ್ದೆ ಹಾಕಿ ನಾನು ಮಾಡಿದ್ದೀನಿ, ಚೆನ್ನಾಗಾಗಿದೆ ರುಚಿಯಾಗಿ, ಬಟ್ ಇಷ್ಟೊಂದು ಸ್ಮೂತು ಬರೋದಿಲ್ಲ ಅಂತಲೇ ಹೇಳ್ತೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡಿದ್ದೀನಿ. ಇದು ಯಾವುದನ್ನು ನಾನು ತೋರಿಸಿಲ್ಲ ಆ ವಿಡಿಯೋದಲ್ಲಿ, ಮಾಡಿ ಎಲ್ಲ ಅಡುಗೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಖಂಡಿತ ಬೇಜಾರು ಮಾಡ್ಕೋಬೇಡಿ, ಉಪ್ಸಾರು ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ಆದರೆ ಖಾರ ರುಬ್ತೀವಲ್ಲ ಅದು ಮೇಯ್ನು. ಖಾರ ಒಂದು ರುಚಿಯಾಗಿತ್ತು ಅಂದರೆ ಉಪ್ಸಾರು ಅಷ್ಟು ರುಚಿಯಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಖಾರ ರುಬ್ಬಿದೆ. ಇವತ್ತು ಹಸಿಮೆಣಸಿನ್ಕಾಯಿನ ಕಾಳು ಜೊತೆಗೇ ಬೇಯಿಸ್ಕೊಂಡು ನಾನು ಖಾರ ರುಬ್ಬಿರೋದು, ಬೇಗ ಖಾಲಿ ಆಗಿಬಿಡುತ್ತೆ. ಈ ಖಾರ ರೊಟ್ಟಿ, ಚಪಾತಿ, ದೋಸೆಗೆ ಸಖತ್ತಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಊಟ ಮಾಡೋಕ್ಕೆ, ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾ ಇದ್ರಂತೂ ಒಂದು ತುತ್ತು ಊಟ ಮಾಡೋದಕ್ಕೆ ಎರಡು ತುತ್ತು ಊಟ ಮಾಡ್ಬೋದು. ಹಾಗೆಯೇ ಬಜ್ ಬೋಂಡ ಮಾಡಿದ್ದೆ. ಬೆಳಿಗ್ಗೆ ಬೆಳಿಗ್ಗೆ ಏನಕ್ಕ ಬಜ್ಜಿ ಬೋಂಡ ಎಲ್ಲ ಮಾಡಿಬಿಟ್ಟಿದ್ದೀರಾ ಅಂತೀರಾ? ಹೌದು, ತಿನ್ನಬೇಕು ಅಂತ ಅನಿಸುತ್ತು, ಅದಕ್ಕೋಸ್ಕರ ಬೋಂಡ ಮಾಡಿದೆ. ಅದ್ರಲ್ಲಿ ಉಳ್ಕೊಂಡಿದೆ, ಅದನ್ನು ಸಹ ತೆಗೆದು ಇಡ್ತಾ ಇದ್ದೀನಿ. ಮಲಗಿರೋದನ್ನೆಲ್ಲ ತೆಗ ಎತ್ತಿಡ್ತಾ ಇದ್ದೀನಿ. ಒಂದು ಕಡೆ ಸೈಡಲ್ಲಿ ಎತ್ತಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ರು, ಅದನ್ನು ಸರಿಯಾಗಿ ಜೋಡಿಸಿರ್ಲಿಲ್ಲ. ಹಾಗಾಗಿ ಸರಿಯಾಗಿ ಜೋಡಿಸಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗೆಲ್ಲ ಬೆಡ್ರೂಮಲ್ಲೆಲ್ಲ ಜೋಡಿಸಿಡ್ತಾ ಇದ್ದೀನಿ. ಬೇರೆ ಇನ್ನೆಲ್ಲೂ ಇಡೋದಕ್ಕೆ ಜಾಗ ಇಲ್ಲ. ಈ ಮನೆ ಖಾಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಬಾಡಿಗೆ ಜಾಸ್ತಿ ಆಯಿತು. ಯಾವುದೇ ರೀತಿ ಏನಂತ ಹೇಳ್ತಾರೆ, ಶೆಲ್ಫ್ಗಳು, ಕಡಪಾದ ಕಲ್ಲು, ಆಟ ಆಗಲಿ ಅಥವಾ ಸರ್ಜಗಳಾಗಲಿ ಏನೂ ಇಲ್ಲ. ಪ್ರತಿಯೊಂದು ವಸ್ತುನು ನೆಲದಲ್ಲಿ ಇಟ್ಕೊಂಡಿದ್ದೀವಿ. ಕೇಳಿದ್ರೆ ಓನರು ಕಡಿಮೆ ಬಾಡಿಗೆ ಮಾಡ್ಕೊಳ್ತಾ ಇಲ್ಲ, ನಮಗೆ ಏಳು ಸಾವಿರನೇ ಬೇಕು ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಏಳು ಸಾವಿರ ಬಾಡಿಗೆನ ಹೋದ ತಿಂಗಳಿಂದ ಕೊಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದು ತಿಂಡಿಗೆ ಏನಪ್ಪ ಉಪ್ಸಾರು ಮಾಡಿದ್ದೀರಾ, ಖಾರನೂ ರುಬ್ಬಿದ್ದೀರಾ ಅಂತ ಹೇಳ್ತೀರಾ? ಹೌದು, ತಿಂಡಿ ಅಡುಗೆ ಎಲ್ಲ ಒಟ್ಟೊಟ್ಟಿಗೆ ಆಗಬೇಕು. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆನೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ. ಅದ್ರ ಜೊತೆಗೆ ಸ್ವಲ್ಪ ರೈಸ್ ಉಳಿದಿತ್ತು, ಅದಕ್ಕೆ ಮೊಸರನ್ನ ರೆಡಿ ಮಾಡಿಬಿಟ್ಟೆ. ಉಪ್ಪಿಟ್ಟಿಗೆ ಅಂತಂದ್ಬಿಟ್ಟು ಆಲೂಗೆಡ್ಡೆ ಹಾಕಿ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೆನ್ನೆ ವಿಡಿಯೋಗೆ ಎಲ್ಲ ಕಮೆಂಟ್ ತುಂಬ ಚೆನ್ನಾಗಿ ಕಮೆಂಟ್ ಹಾಕಿದ್ದೀರಾ, thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಯಾಕೆಂದರೆ ಪ್ರತಿಯೊಬ್ಬರು ಜೀವನದಲ್ಲಿ ನಡೆಯೋ ಪ್ರತಿಯೊಂದು ವಿಷಯಗಳನ್ನ ಅನುಭವ ಪಟ್ಟು ಅಥವಾ ಅನುಭವಿಸಿ ಅದನ್ನು ನಾವು ಅನುಭವಿಸಿದ ಜೊತೆಗೆ ಆ ಅನುಭವನ ನಿಮ್ಮಲ್ಲಿ ಹಂಚ್ಕೊಳ್ಳೋದಿದೆಯಲ್ಲ, ಅದ್ರ ಮುಂದೆ ಬೇರೆ ಇನ್ಯಾವ ಖುಷಿನೂ ಇಲ್ಲ.
ಯಾಕೆಂದರೆ ಜೀವನದಲ್ಲಿ ಅನುಭವನೇ ದೊಡ್ಡ ಪಾಠ. ಪ್ರತಿಯೊಂದು ದಿನನೂ ಪಾಠ ಕಲಿತಾನೆ ಒಬ್ಬ ಹೋಗಬೇಕು. ಇವರು ದೊಡ್ಡವರಾದ್ರೇನು ಚಿಕ್ಕವರಾದ್ರೇನು, ವಯಸ್ಸಿನಲ್ಲಿ ದೊಡ್ಡವರು ಅನ್ನಿಸ್ಕೊಂಡಿರೋದು ಇದ್ರೂ ಆ ವಯಸ್ಸಲ್ಲಿ ಅವರು ಪಾಠ ಕಲೀಲೇಬೇಕಾಗುತ್ತೆ. ಆ ವಯಸ್ಸು ತಕ್ಕ ಹಾಗೆ ಪಾಠಗಳು ದಿನಾ ದಿನ ಇದ್ದೇ ಇರುತ್ತೆ. ಇಲ್ಲಿ ಮಾಸ್ಟ್ರು ಯಾರು ಗೊತ್ತಾ? ಪರಿಸ್ಥಿತಿಗಳು, ಸಂದರ್ಭಗಳು ಅಂತಲೇ ಹೇಳ್ಬೋದು. ಇವತ್ತಿನ ದಿನದಲ್ಲಿ ದೊಡ್ಡವರು ಎಷ್ಟೇ ದೊಡ್ಡವರಾಗಿದ್ರೂ ಅವರಿಗೆ ಬುದ್ಧಿ ಇರೋದೇ ಇಲ್ಲ. ಇವತ್ತು ನಾನು ಅಷ್ಟೇ, ನಮಗೂ ವಯಸ್ಸಾದ್ರೂ ನನಗೂ ಬುದ್ಧಿ ಕಡಿಮೆನೆ ಅಂತಲೇ ಹೇಳ್ಬೋದು ವಯಸ್ಸಾಗ್ತಾ ಆಗ್ತಾ. ಕಾರಣ ಏನಂತಂದರೆ ಮಕ್ಕಳ ಮೇಲೆ ಡಿಪೆಂಡ್ ಆಗಿರೋದು. ಯಾರೆಲ್ಲ ನನ್ನ ಮಕ್ಕಳನ್ನ ನಾ ಮಕ್ಕಳು ನಮ್ಮನ್ನು ಸಾಕಬೇಕು ವಯಸ್ಸಾದ ಮೇಲೆ ಅಂತ ಯಾರೆಲ್ಲ ಬಯಸ್ತೀರಾ? ನಾವು ಸಂಪಾದನೆ ಮಾಡಿರೋ ಆಸ್ತಿ ಎಲ್ಲ ನನ್ನ ಮಕ್ಕಳೇ ಊಟ ಮಾಡಬೇಕು, ನಮಗೇನು ಬೇಡ ಅಂತ ಯಾರೆಲ್ಲ ನಮ್ಮ ಆಸ್ತಿ ಎಲ್ಲ ನಮ್ಮ ಮಕ್ಕಳ ಹೆಸರು ಬರ್ಕೊಡ್ತೀರಾ? ಖಂಡಿತ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇದ್ರ ಬಗ್ಗೆ ಖಂಡಿತ ಮಾತಾಡ್ತೀನಿ. ತುಂಬ ಮಾತಾಡೋದಿದೆ, ತುಂಬ ಇದ್ರ ಬಗ್ಗೆ ಚರ್ಚೆ ಮಾಡೋದಿದೆ. ಇವತ್ತಾಗಿರೋ ತಪ್ಪು ಮುಂದಿನ ಜನ್ರೇಷನ್ಗೆ ಆಗಬಾರ್ದು ಅಂತ ಖಂಡಿತ ನಾಳೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಏಕೆಂದರೆ ಇವತ್ತು ನಾನು ಆಸ್ತಿ ಸಂಪಾದನೆ ಮಾಡ್ತಾ ಇದ್ದೀನಿ, ನನಗೇನು ಬೇಡಪ್ಪ, ಎಲ್ಲ ನನ್ನ ಮಕ್ಕಳಿಗೆ ಇರಲಿ ಅಂತ ಬಯಸಿ ಮಕ್ಕಳ ಹೆಸರಿಗೆ ಮಾಡೋರು ತುಂಬ ಜನ ಇದ್ದಾರೆ. ನನ್ನ ಮಕ್ಕಳೇ ನಮ್ಮನ್ನು ಸಾಕಬೇಕು, ನನ್ನ ಮಕ್ಕಳೇ ನನ್ನನ್ನು ನೋಡ್ಕೋಬೇಕು, ನನ್ನ ಮಕ್ಕಳ ಕರ್ತವ್ಯ ಅದು ನನ್ನ ಸೇವೆ ಮಾಡೋದು, ನನ್ನ ಮಕ್ಕಳು ಹಾಕು ಆಗು ಹೋಗುಗಳನ್ನೆಲ್ಲ ನನ್ನ ಮಕ್ಕಳೇ ನಮ್ಮನ್ನು ವಿಚಾರಿಸ್ಬೇಕು ಅಂತ ಬಯಸೋರು ತುಂಬ ಜನ ಇದ್ದಾರೆ ಅಲ್ವಾ? ಅವರೆಲ್ಲ ಖಂಡಿತ ಕಮೆಂಟ್ ಮಾಡಿ. ತಪ್ಪು ಅಂತ ಹೇಳ್ತಾ ಇದ್ದೀನಿ ಇದನ್ನು ಖಂಡಿತವಾಗ್ಲೂ. ಯಾಕೆಂದರೆ ನನ್ನ ಮಕ್ಕಳನ್ನ ನಾವು ಸಾಕಿದ ಮೇಲೆ, ನಾವು ಅವರನ್ನು ಸಾಕಿ ಒಂದು ಮದುವೆ ಮಾಡಿಕೊಟ್ಟ ಮೇಲೆ, ಆ ಮ ಆ ಮದುವೆ ಮಾಡಿಕೊಂಡಾಗ ಆ ಎರಡು ಮಕ್ಕಳು ಮ ಕಟ್ಕೊಂಡವರು ಹೆಂಡತಿ ಕಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾವು ಜವಾಬ್ದಾರಿ ವಹಿಸಿರ್ತೀವಿ. ನನ್ನ ಜವಾಬ್ದಾರಿ ನಿನಗೆ ಬೇಡ, ನಾನು ನಿನ್ನ ಜವಾಬ್ದಾರಿನ ನಾನು ಸೈ ವಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಕೈಲಾಗದೆ ಮುಪ್ಪಾಗಿ ಮೂಲೆ ಕೂತ್ಕೊಂಡಾಗ ಮಾತ್ರ ನಮ್ಮನ್ನು ನೋಡ್ಕೊಳ್ಳಿ, ಹಾಂ ಇವಾಗ ಸದ್ಯಕ್ಕೆ ನೀನು ನನ್ನ ಹೆಂಡತಿ ಮಕ್ಕಳ ಜೊತೆ ಸುಖವಾಗಿರುವಂಥ ಸಂಸಾರವನ್ನು ಕಟ್ಕೊಟ್ಟಿರ್ತೀರ ನೀವು. ಆದರೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಬುದ್ಧಿ ಕಡಿಮೆ ಆಗುತ್ತೋ ಅಥವಾ ಮನಸ್ಸಲ್ಲಿ ಭಾವನೆಗಳೇ ಚೇಂಜ್ ಆಗ್ತವೋ ಅಥವಾ ಭಯ ಹುಟ್ಟಾಕುತ್ತೋ ಗೊತ್ತಿಲ್ಲ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಸೊಸೆ ಜೊತೆ ಸಿಡಿಮಿಡಿ, ಮಗನ ಜೊತೆ ಕೋಪ, ನಮ್ಮಮ್ಮ ಯಾಕೆ ಈ ಥರ ಬದಲಾಗೋದ್ರು, ಆ ಥರ ಮೊದಲು ಇರಲೇ ಇಲ್ಲ ಕಣೆ, ಇತ್ತೀಚೆಗೆ ವಯಸ್ಸಾಯ್ತಲ್ವ ಅದಕ್ಕೆ ಬದಲಾಗ್ಬಿಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ಮಕ್ಕಳಲ್ಲಿ ಬಂದ್ಬಿಡುತ್ತೆ. ವಯಸ್ಸ ವಯಸ್ಸು ಆಯ್ತಾ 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 ಮಕ್ಕಳ ರೀತಿ ಅವ್ರ ಮೇಲೆ ಒಂದು ಮಾತುಗಳನ್ನು ಏರ್ತೀರಾ, ಅನುಭವ ನಿಮ್ಮ ಜೀವನದಲ್ಲಿ ಆಗಿರೋ ಅನುಭವಗಳನ್ನು ಅವ್ರ ಮೇಲೆ ಏರ್ಕೊಳ್ತಾ ಬರ್ತೀರಾ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅನುಭವಗಳನ್ನ ಏರಬೇಕು ಮಕ್ಕಳ ಮೇಲೆ. ನಾನು ಹಿಂಗೆ ಮಾಡಿದೆ, ಹಾಗೆ ಮಾಡಿದೆ, ನೀನು ಹೀಗೆ ಮಾಡು ಅಂತ ಹೇರಬೇಕು, ತಪ್ಪು ಅಂತ ಹೇಳಲ್ಲ. ಆದರೆ ನಾನು ನಿನ್ನ ನೋಡ್ಕೊಳ್ಳೇಬೇಕು. ನೋಡಿದ್ಯಾ ನನಗೆ ಊಟ ಮಾಡ್ದ ಅಂತ ಕೇಳಲಿಲ್ಲ, ನೋಡ್ದಾ ಮಾತ್ರೆ ಬೇಕಾ ಅಂತ ಕೇಳಲಿಲ್ಲ, ಹುಷಾರು ತಪ್ಪು ಮಲಗಿದ್ದೀನಿ ಕರ್ಕೊಂಡೋಗ್ಲಮ್ಮ ಅಂತ ಕೇಳಲಿಲ್ಲ, ಹೊಟ್ಟೆ ಹಶು ಆಗ್ತಿದೆ ಊಟ ಕೊಡಬೇಕು ಅಂತ ನಾನು ಸೊಸೆ ಕೇಳಲಿಲ್ಲ, ಒಂದು ಊಟ ಕಾಫಿ ಕಾಯಿಸ್ಕೊಂಬಂದು ಕೊಡ್ಲಮ್ಮ ಅಂತ ಕೇಳಲಿಲ್ಲ. ಇಲ್ಲಿ ನೋಡಿ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ, ಕೇಳಲಿಲ್ಲ ಅಂತ ಬಂತು ಹೊರತು ಕೇಳದೆ ಅವಳು ಕೊಡಲಿಲ್ಲ ಅಂತ ಬರಲಿಲ್ಲ. ಆದರೆ ನೀವು ಯಾಕೆ ಅವರನ್ನು ಕೇಳ್ತೀರಾ?
ನೀವು ಯಾಕೆ ಕೇಳ್ತೀರಾ? ನಿಮ್ಮ ಮಗ ದುಡಿತಾ ಇದ್ದಾರೆ, ನಿಮ್ಮ ಕೈನೂ ಚೆನ್ನಾಗಿದೆ, ನೀವು ಎದ್ದು ಓಡಾಡೋಕ್ಕಾಗ್ ಆಗುತ್ತೆ, ಒಂದು ಕಾಫಿ ಕಾಯಿಸ್ಕೊಬೇಕು, ಕಾಫಿ ಮಾಡ್ಕೊಂಡು ಕುಡಿಬೇಕು, ಊಟ ಬೇಕು ಅಂದ್ರೆ ಹಾಕ್ಕೊಂಡು ತಿನ್ನಿ. ಇಲ್ಲ ಅಂತಂದರೆ ನಿಮ್ಮ ಸೊಸೆಗೆ ಊಟ ತಂದು ಕೊಡಮ್ಮ ಅಂತ ಕೇಳಿ, ಖಂಡಿತ ತಂದು ಕೊಡ್ತಾರೆ. ಆದರೆ ಆದರೆ ನಿಮ್ಮ ಸೊಸೆ ಜೊತೆಯಲ್ಲಿ ನಿಮಗೆ ಯಾವ ರೀತಿ ಬಾಂಡಿಂಗ್ ಇದೆ ಅನ್ನೋದು ಮುಖ್ಯ, ಯಾವ ರೀತಿ ನೀವಿಬ್ಬರು ಖುಷಿಯಾಗಿದ್ದೀರಾ ಅಂತ ಅನ್ನೋದು ಮುಖ್ಯ. ನೀವು ಸವಸಿ ಬಂದಿರೋ ಹಾದಿನಲ್ಲೇ ಅವಳು ಬರ್ತಾ ಇರೋದು, ನೀವು ಅನುಭವಿಸಿರೋದನ್ನೇ ಅವರು ಅನುಭವಿಸಿರೋದು. ನೀವು ಜಿನ ಜೀವನದಲ್ಲಿ ಅನುಭವಿಸಿರೋದನ್ನು ಸೊಸೆಯಂದಿರ ಮೇಲೆ ಹೇರೋದಕ್ಕೆ ಹೋಗಬೇಡಿ. ನಮ್ಮತ್ತೆ ನಾನು ಹಾಗೆ ನೋಡ್ಕೊಂಡೆ, ಹೀಗೆ ನೋಡ್ಕೊಂಡೆ, ನೀನು ಹೇಗೆ ನೋಡ್ಕೋತೀಯ, ನೀನು ಹೆಂಡ್ತಿ ಹೇಗೆ ನೋಡ್ಕೋತಿದ್ದಾಳೆ ಅಂತ ಸೊಸೆ ಮೇಲೆ, ಮಕ್ಕಳ ಮೇಲೆ ದಯವಿಟ್ಟು ಒತ್ತಡವನ್ನು ಹೇರೋದಕ್ಕೆ ಹೋಗಬೇಡಿ. ವಯಸ್ಸಾದರೂ ಪರವಾಗಿಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನನ್ನನ್ನು ನಾನು ತಿನ್ನಬೇಕು, ನನ್ನ ತಟ್ಟೆನ ತೊಳಿಬೇಕು, ನನ್ನ ಬಟ್ಟೆನ ಉಕ್ಕೋಬೇಕು, ಬೇರೆಯವ್ರಿಗೆ ಭಾರವಾಗಿರಬಾರ್ದು. ನನ್ನ ಮಕ್ಕಳಿಗೆ ಜವಾಬ್ದಾರಿ ವಹಿಸಿದ್ದೀನಿ, ಅವ್ರ ಸಂಸಾರ ಕಟ್ಕೊಂಡು ಸುಖವಾಗಿರಬೇಕು, ಅವ್ರು ಯಾವತ್ತಿದ್ರು ನನಗೆ ಅಮ್ಮ ಅಂತ ಪ್ರೀತಿಯಿಂದ ಕಾಣಬೇಕು, ವಿಶ್ವಾಸದಿಂದ ಇರಬೇಕು, ಬಂದ ಕಷ್ಟ ಸುಖ ವಿಚಾರಿಸ್ಕೋಬೇಕು ಅಂತಂದರೆ ಕೆಲವೊಂದು ಬದಲಾವಣೆಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದಕ್ಕೂ ಸೊಸೆ ಮೇಲೆ ಡಿಪೆಂಡ್ ಆಗಿರೋದಕ್ಕೆ ಹೋಗಬೇಡಿ. ಸಂಸಾರ ಕಟ್ಕೊಂಡ್ಮೇಲೆ ನಾ ಅವ್ರು ಸಾಕಲೇಬೇಕು ಅಂತ ಒತ್ತಡ ಏರೋದಕ್ಕೆ ಹೋಗಬೇಡಿ, ಆಯಿತಾ? ಅವರನ್ನ ಅವ್ರು ಫ್ರೀ ಆಗಿರೋದಕ್ಕೆ ಬಿಡಬೇಡಿ. ಏನು ಮೇಡಮ್ ನಿಮ್ಮದು ಒಂದು ನೀತಿ ಪಾಠನಾ? ಈ ಥರ ಆಗ್ಬಿಟ್ರೆ ಪ್ರಪಂಚದಲ್ಲಿ ಯಾರು ಯಾರನ್ನೂ ನೋಡ್ಕೊಳ್ಳೋಂಗಿಲ್ಲ, ಸಂಬಂಧಗಳ ಬೆಲೆ ಎಲ್ಲಿಗೋಯ್ತು ಅಂತ ಅನ್ಬೋದು. ಸಂಬಂಧಗಳು, ಸಂಬಂಧದ ಬೆಲೆಗಳು ಹೇಗಿರಬೇಕು ಅಂತಂದರೆ ಕೆಸರಿನ ಮೇಲೆ ಹೇಗೆ ಕಮಲ ಇರುತ್ತೋ ಆ ರೀತಿ ಬುದ್ಧಿವಾದ ಹೇಳ್ದಂಗೂ ಇರಬೇಕು, ಒತ್ತಡವನ್ನು ಹೇರ್ದಂಗೂ ಇರಬೇಕು, ಜವಾಬ್ದಾರಿನ ಅವ್ರಿಗೆ ಹೊರಸ್ದಂಗೂ ಇರಬೇಕು, ಅವರು ನಮ್ಮ ಅವ್ರ ಕರ್ತವ್ಯವನ್ನು ಮಾಡ್ದಂಗೂ ಇರಬೇಕು. ಆ ಥರ ಆದಾಗ ಮಾತ್ರ ಜೀವನ ಚೆನ್ನಾಗಿರೋದು. ಹೇಗೆ ಇದೆಲ್ಲ ಅಂತ ನೀವು ಕೇಳ್ಬೋದು. ಖಂಡಿತ ಇದ್ರ ಬಗ್ಗೆ ನಾನು ನಾಳಿನ ವೀಡಿಯೋದಲ್ಲಿ ತುಂಬ ಮಾತಾಡೋದಿದೆ, ತುಂಬ ತುಂಬಾ ಮಾತಾಡೋದಿದೆ. ಎಷ್ಟೋ ಜನ ಹಿರಿಯ ವಯಸ್ಸಾಗಿರೋರು ಈ ಒಂದು ಅಪವಾದಗಳನ್ನು ಹೊರಿಸ್ತಾ ಇರ್ತಾರೆ, ಎಷ್ಟೋ ಜನ ಹೆಣ್ಮಕ್ಳು ಈ ಅಪವಾದವನ್ನು ಕೇಳ್ತಾ ಇರ್ತೀರಾ. ಮುಂದಿನ ಜನ್ರೇಷನ್ಗೆ ನಾನು ಹೇಳ್ತಿರೋದು, ದಯವಿಟ್ಟು ಬದಲಾಗಿ ನಿಮ್ಮತನವನ್ನು ನೀವು ಉಳಿಸ್ಕೊಳ್ಳಿ, ನಿಮ್ಮ ಆಸ್ತಿಯನ್ನು ನೀವು ಉಳಿಸ್ಕೊಳ್ಳಿ. ಎಲ್ಲನೂ ಮಕ್ಕಳಿಗೆ ಬರೆದು ಒಂಟಿ ಕಾಲಲ್ಲಿ ಒಂಟಿ ಜೀವನನ ಕಳೆಯೋದಕ್ಕೆ ಹೋಗಬೇಡಿ, ಆಶ್ರಮಗಳಿಗಾಗಿ ಸೇರ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.